ಬೆಳ್ಳೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಕಳೆದ 27ನೇ ತಾರೀಕಿನಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಆರಂಭಿಸಿದ್ದೇವೆ. ಈ ಮುಷ್ಕರದ ಕೆಲವು ಬೇಡಿಕೆಗಳು ಏನು ಅಂತಂದರೆ, ನಮ್ಮನ್ನು ಕೂಡ ರಾಜ್ಯದ
ಈ ಮುಷ್ಕರದ ಉದ್ದೇಶ ಏನಂದರೆ ಅಂತೇಳಿ.
ಈ ಮುಷ್ಕರದ ಉದ್ದೇಶ ಏನು ಅಂತಂದರೆ, ನಮ್ಮನ್ನು ಕೂಡ ರಾಜ್ಯದ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು ಅಂತ ಒಂದು ಉದ್ದೇಶ. ಹಾಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸೋರು ಎಲ್ಲರನ್ನೂ ಕೂಡ ವಾಟರ್ ಸಪ್ಲೈ ಆಗಿರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ಎಲ್ಲರನ್ನೂ ಕೆಲಸವನ್ನು ಕಾಯಂ ಮಾಡಬೇಕು ಅಂತ ಉದ್ದೇಶದಿಂದ ಈ ಒಂದು ಮಾಡ್ತಾಯಿದ್ದೀವಿ.
ನಿಮಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗುತ್ತಾ ಇಲ್ವೋ?
ಮಾಡ್ತಾ ಇದ್ದಾರೆ ಸರ್.
ಅರಿಯರ್ಸ್ ಏನಿಲ್ಲ?
ಇಲ್ಲ ಸರ್, ಆ ಥರ ಏನೂ ಸೆಟಲ್ಮೆಂಟ್ ಇಲ್ಲ ಸರ್.
ನಿಮಗೆ ವೈದ್ಯಕೀಯ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ನಿಮ್ಮ ಬೇಡಿಕೆ.
ಇಲ್ಲ ಸರ್, ಆ ಥರ ಏನೂ ಇಲ್ಲ. ಮತ್ತು ನಮ್ಮಲ್ಲೂ ಕೂಡ ತುಂಬ ನೌಕರರುಗಳು ಇನ್ನೂ ಯಾವುದೇ ರೀತಿ ಪರ್ಮನೆಂಟು ಆಗಿಲ್ಲ, ಏನೂ ಇಲ್ಲ. ಇನ್ನೂ
ಹೊರಗುತ್ತಿಗೆ
ಹೊರಗುತ್ತಿಗೆ ಮಾಡ್ತಾರೆ.
ಕಾಯಮತಿ ಆಗ್ದಲೇ ಕೆಲಸ ಮಾಡ್ತಾ ಇದ್ದಾರೆ ಸರ್.
ನೀವು ಕೇಳ್ಕೊಂಬರ್ಲಿಲ್ವಾ?
ಹೇಳ್ತಾನೆ ಇದ್ದೀವಿ ಸರ್, ನಾವು ಬೇಡಿಕೆಗಳ್ನ ಇಡ್ತಾನೆ ಇದ್ದೀವಿ. ಯಾವುದೇ ರೀತಿ ಬೇಡಿಕೆ ಇಟ್ರೂ ಕೂಡ ಇದುವರೆಗೂ ಯಾವುದೇ ರೀತಿ ಇದಾಗಿಲ್ಲ. ಆದ್ದರಿಂದ ಈ ಒಂದು ಮುಷ್ಕರನ ಮುಂದುವರಿಸ್ತಾ ಇದ್ದೀವಿ ಸರ್.
ನಿಮ್ಮ ಮೇಲ್ಪಟ್ಟ ಅಧ್ಯಕ್ಷ ಏನಂತಾರೆ?
ಅಧ್ಯಕ್ಷರಿಗೂ ಮನವಿ, ಅವರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಯಾರ ಜೊತೆ?
ಸರ್ಕಾರದ ಹಂತದಲ್ಲಿ ಮಾತಾಡ್ತೀವಿ.
ಸರ್ಕಾರ ಜೊತೆ, ಕನ್ಸರ್ನ್ ಮುನ್ಸಿಪಲ್ ಮಿನಿಸ್ಟರ್ ಜೊತೆ ಮಾತಾಡಬೇಕು.
ಹಾಂ ಸರ್,
ಮಾತುಕತೆ ಆಡಿದಾರಾ ಇಲ್ವಾ?
ಈಗ ಮಾತಾಡಬೇಕು ಅಂದ್ಬಿಟ್ಟು ಏನೋ ಹೇಳ್ತಾ ಇದ್ದಾರೆ ಸರ್, ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ನೀವು ಅವ್ರನ್ನ ಡಿಮ್ಯಾಂಡ್ ಮಾಡಿಲ್ವಾ ಅಧ್ಯಕ್ಷರನ್ನ?
ಮಾಡ್ತಾ ಇದ್ದೀವಿ ಸರ್.
ಅದಕ್ಕಿನ್ನೂ ಮಾತಾಡ್ತೀವಿ ಅಂತಿದ್ದಾರಾ?
ಹಾಂ ಸರ್.
ಅಲ್ಲ, ನಿಮ್ಮ ಸಂಘದ ಪ್ರತಿನಿಧಿನೇ ಈ ಥರ ಡಿಲೇ ಯಾಕೆ ಮಾಡ್ತಾರೆ ಅವರು?
ಇಲ್ಲ, ಮಾತಾಡಿರ್ಬೇಕು ಸರ್, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಗೊತ್ತಿಲ್ಲ ಸರ್.
ಅವ್ರಿಗೆ ಈ ನೆಗ್ಲಿಜೆನ್ಸಿ ಬಂದೋಯ್ತಾ? ನೀವೆಲ್ಲ ಅವ್ರ ಸ್ನೇಹಿತರು ತಾನೆ, ನೀವಿದ್ರೆ ಅವರಲ್ವಾ? ನಿಮ್ಮಿಂದ ಅವ್ರ ಮರ್ಯಾದೆ, ಅವರು ಬಂದರೆ ಸಾಕಷ್ಟು ನೀವೇ ಮರ್ಯಾದೆ ಕೊಡ್ತೀರಾ. ನಮ್ಮ ಅಧ್ಯಕ್ಷರು ಬಂದರೆ, ಬೆಂಗಳೂರಿಂದ ಬಂದ್ರಪ್ಪ ರಾಜ್ಯಾಧ್ಯಕ್ಷ ಅಧ್ಯಕ್ಷರು ಅಂತ ಸಾಕಷ್ಟು ಮರ್ಯಾದೆ ಕೊಡ್ತೀರೋ ಇಲ್ಲೋ? ಅವ್ರಿಗೆ ನಿಮ್ಮ ಸಂಘದಿಂದ ಸಾಕಷ್ಟು ಅನುಕೂಲ ಕೊಟ್ಟಿರ್ತೀರ. ಕಾರ್ ಆ್ಯಂಡ್ ಸೋ ಎಲ್ಲ ಇದ್ದೇ ಇರುತ್ತೆ ಅವ್ರಿಗೆ.
ಹೌದು,
ಅವರು ಗತ್ತು ಗೈರತ್ತಲ್ಲಿ ಬಂದೋಗ್ಬಿಟ್ರೆ ಆಗೋಗುತ್ತಾ? ನಿಮ್ಮ ಬಗ್ಗೆ ಅವರು ಪದೇ ಪದೇ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಏನಾದರೂ ಪ್ರಗತಿ ಸಾಧಿಸ್ಬೇಕು ತಾನೆ ಅವರು. ಇಂಥ ಪ್ರಗತಿ ಸಾಧಿಸ್ಕೊಡಿ ಅಂತ ನೀವು ಕೇಳಿಲ್ವ ಅವ್ರನ್ನ?
ಹೇಳಿದ್ದೀವಿ ಸರ್.
ಅದಕ್ಕೆ ಏನು ಹೇಳ್ತಾರೆ?
ಅದೇ ಮಾತಾಡ್ತಾ ಇದ್ದೀವಿ, ಅದನ್ನೇ ಈಗ ಇದು ಮಾಡಿದ್ವಿ ಅವ್ರಿಗೆ.
ಯಾವುದಕ್ಕೊಂದು ಡೆಡ್ಲೈನ್ ಕೊಡಿ ಅಂತ ಕೇಳಿಲ್ವ ನೀವು? ಅಂತಿಮ ತಾರೀಖು ಕೊಡಿ, ಇಂಥ ತಾರೀಕದು ಮುಗಿಸ್ಕೊಡ್ತೀನಿ.
ಇನ್ನೂ ಏನೂ ಮಾತಾಡಲಿಲ್ಲ ಸರ್.
ಇನ್ನೂ ಅದ್ರ ಬಗ್ಗೆ ಏನು ಮಾತಾಡಿಲ್ಲ.
ನೀವು ಕೇಳಬೇಕಲ್ಲ ಇವರೇ, ಇದಕ್ಕೊಂದು ಡೆಡ್ಲೈನ್ ಹಾಕಿ ಇಂಥ ದಿವಸ ಮುಗಿಸ್ಕೊಡ್ತೀವಿ.
ರಾಜ್ಯ ಸರ್ಕಾರದಿಂದ ಸರ್ಕಾರದ ಸವಲತ್ತುಗಳು ಪರಿಪೂರ್ಣವಾಗಿ ನಮಗೆ ಸಿಗ್ತಾ ಇಲ್ಲ. ಅಂದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು GPF ಮತ್ತು KGD, KGID ಆ ರೀತಿಯಾದಂತಹ ಸೌಲಭ್ಯಗಳು ಏನಿದ್ದಾವೆ, ಅಂತಹ ಎಲ್ಲ ಸೌಲಭ್ಯಗಳು ಕೂಡ ನಮ್ಮ ಈ ಒಂದು ನಗರ ಸ್ಥಳೀಯ ಸಂಸ್ಥೆಗಳ ನೌಕರರಿಗೆ ಸಿಗ್ತಾ ಇಲ್ಲ. ಇದ್ರ ಜೊತೆಗೆ ನಮಗೆ ಯಾವುದೇ ರೀತಿಯಾದಂತಹ ಆರೋಗ್ಯವನ್ನು ತೋರಿಸ್ಕೊಳ್ಳೋದಕ್ಕೆ ಸರ್ಕಾರದ ಒಂದು ಸಹಾಯಧನವೂ ಕೂಡ ಮತ್ತು ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಒಂದು ಸೌಲಭ್ಯವೂ ಕೂಡ ದೊರಕ್ತಾ ಇಲ್ಲ. ಅದೇ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಈ ಎಲ್ಲ ಸೌಲಭ್ಯಗಳು ಇದ್ದಾವೆ. ಈಗ ಅಮೃತ ಸಂಜೀವಿನಿ ಅಂತ, ಆರೋಗ್ಯ ಸಂಜೀವಿನಿ ಅಂತೇಳಿ ಈ ಒಂದು ಸೌಲಭ್ಯವನ್ನು ಕೂಡ ಅವರಿಗೆ ದೊರಕಿಸ್ಕೊಡ್ತಾ ಇದ್ದಾರೆ. ಆದರೆ ಅದೇ ಸ್ಥಳೀಯ ಸಂಸ್ಥೆಯಲ್ಲಿ ಜನರಿಗೆ ಹತ್ತಿರವಾಗಿ ಹಾಗೂ ದಿನನಿತ್ಯ ಕಸ ಸಂಗ್ರಹಣೆ ಮತ್ತು ನೈರ್ಮಲ್ಯದಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ಪೌರಕಾರ್ಮಿಕರಿಗೆ ಹಾಗೂ ಪೌರಸೇವಾ ನೌಕರರಿಗೆ ಈ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯ ದೊರಕದೆ ಇರ್ತಕ್ಕಂಥದ್ದು ಕೂಡ ಈ ಒಂದು ಮುಷ್ಕರಕ್ಕೆ ಬಹುಮುಖ್ಯವಾದಂಥ ಒಂದು ಕಾರಣ. ಇದರ ಜೊತೆಗೆ ನಮ್ಮಲ್ಲಿ ಸುಮಾರು ಜನ ತಾತ್ಕಾಲಿಕವಾಗಿ ಹಾಗೂ ಗುತ್ತಿಗೆ ನೌಕರರು ಕೂಡ ಇದ್ದಾರೆ. ಅಂದರೆ ಹೊರಗುತ್ತಿಗೆಯಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರು ಸುಮಾರು ಜನ ಇದ್ದಾರೆ. ಇವರೆಲ್ಲರಿಗೂ ಇವರ ಒಂದು ಸೇವಾ ಸೌಲಭ್ಯ ನಮ್ಮ ಸ್ಥಳೀಯ ಸಂಸ್ಥೆಯಲ್ಲಿ ತುಂಬ ಅತ್ಯಗತ್ಯವಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಏನು ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಒಂದು ಜನಗಳು ಏನಿದ್ದಾರೆ ಅವರನ್ನು ಒಂದು ಕಾಯಮಾತಿಯಾಗಿ ಮಾಡಿದರೆ ಅವರೂ ಕೂಡ ಅವರ ಒಂದು ಕುಟುಂಬಕ್ಕೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಸಮಾಜಕ್ಕೆ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಸಾಮರ್ಥ್ಯವೂ ಕೂಡ ನಮ್ಮ ಒಂದು ಪೌರಕಾರ್ಮಿಕ ಜನರಿಗೆ ಬರ್ತದೆ. ಈ ಒಂದು ನಿಟ್ಟಿನಲ್ಲಿ ಏನು ನೀರು ಸರಬರಾಜು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಹಾಗೆ ಆರೋಗ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಮತ್ತು ಡ್ರೈವರ್ಸ್ಗಳು ಇದ್ದಾರೋ, ವಾಹನ ಚಾಲಕರು ಇದ್ದಾರೋ, ಅವರೆಲ್ಲರನ್ನೂ ಕೂಡ ಪರ್ಮನೆಂಟ್ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯವಾಗಿದೆ. ನಾವು ಈ ಒಂದು ಇದು ಒಂದು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಸುಮಾರು 45 ದಿವಸಗಳಿಂದಲೂ ಕೂಡ ಈ ಒಂದು ಮುಷ್ಕರವನ್ನು ವಿವಿಧ ರೀತಿಯಾದಂಥ ಒಂದು ಹಂತಗಳಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನಮಗೆ ಈ ಒಂದು ಏನು ಮುಷ್ಕರ ಮಾಡ್ತಾ ಇದ್ದೀವಿ, ಇದು ಕೇವಲ ಶಾಖಾ ಮಟ್ಟದಲ್ಲಿ ಅಲ್ಲ, ಕೇಂದ್ರ ಕಚೇರಿಯ ಒಂದು ಸಹಯೋಗದೊಂದಿಗೆ ಇಡೀ ರಾಜ್ಯಾದ್ಯಂತ ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ.
ನಾವು ಮೊನ್ನೆ 26ನೇ ತಾರೀಕು 26/5/2025ರಲ್ಲೂ ಕೂಡ ನಾವು ಲೇಖನಿ ಸ್ಥಗಿತವನ್ನು ಮಾಡಿ ಮುಷ್ಕರವನ್ನು ಮಾಡಿದ್ವಿ. ಅಂದರೆ ಕೆಲಸವನ್ನು ಮಾಡ್ತಾ ಇದ್ವಿ, ಆದರೆ ಯಾವುದೇ ರೀತಿಯಾದಂತಹ ಒಂದು ಸಾರ್ವಜನಿಕರಿಗೆ ತೊಂದರೆ ಕೊಡದೇ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ವಿ. ಆದರೂ ಕೂಡ ಸರ್ಕಾರ ನಮ್ಮ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಪೂರಕವಾಗಿ ಸ್ಪಂದಿಸ್ತಕ್ಕಂಥ ಒಂದು ಈ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರೋ ಒಂದು ನಿಟ್ಟಿನಲ್ಲಿ ದಿನಾಂಕ 27/5/2025ರಿಂದ ನಾವು ಈ ಒಂದು ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಅನಿರ್ದಿಷ್ಟಾವಧಿಯ ಮುಷ್ಕರ ಏನಿದೆ, ಇದು ನಮಗೆ ಯಶಸ್ವಿಯಾಗಿ ನಮ್ಮ ಎಲ್ಲ ಪೌರಸೇವಾ ನೌಕರಿಗೂ ಕೂಡ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಯಶಸ್ಸನ್ನು ಸಿಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಮಗೆ ಸರ್ಕಾರ ಇದಕ್ಕೆ ಪೂರಕವಾಗಿ ಸ್ಪಂದಿಸಿದರೆ ನಮಗೂ ಕೂಡ ಸಂತೋಷದಾಯಕವಾಗಿ ನಾವು ಕೂಡ ಸಮಾಜ ಪೂರಕವಾದಂತಹ ಕೆಲಸಗಳನ್ನು ನಾವು ತುಂಬ ಇನ್ನೂ ಪ್ರೇರಣೆಯಿಂದ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ನಮ್ಮ ಜೊತೆ ಸ್ಪಂದಿಸ್ತದೆ ಅಂತಕ್ಕಂಥ ಒಂದು ಆಶಾ ಮನೋಭಾವನೆಯನ್ನು ನಾವು ಹೊಂದ್ಕೊಂಡು ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಕೇವಲ ನಮ್ಮ ಹಿತಕ್ಕೋಸ್ಕರ ಅಷ್ಟೇ ಅಲ್ಲ, ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ಜನರ ಒಂದು ಹಿತದೃಷ್ಟಿಯಿಂದಲೂ ಕೂಡ ನಾವು ಈ ಒಂದು ಮುಷ್ಕರವನ್ನು ನಾವು ಕೈಗೊಂಡಿದ್ದೀವಿ. ಇದಕ್ಕೆ ಎಲ್ಲ ಸಾರ್ವಜನಿಕರಿಂದ ಹಿಡಿದು ಎಲ್ಲ ಪತ್ರಿಕಾ ಮಿತ್ರರು ಹಾಗೂ ಮಾಧ್ಯಮ ಮಿತ್ರರು ಕೂಡ ಮತ್ತು ಮಾಧ್ಯಮ ಸಂಪರ್ಕ ಮಾಧ್ಯಮದವರು ಕೂಡ ನಮಗೆ ಈ ಒಂದು ನಿಟ್ಟಿನಲ್ಲಿ ನಮಗೆ ಸಹಕಾರವನ್ನು ನೀಡ್ತಾರೆ ಅಂತೇಳಿ ಆಶಿಸ್ತಾ, ಇವತ್ತಿನ ಈ ಒಂದು ಏನು ಒಂದು ಸಂವಾದ ಇದೆ, ಸಂವಾದದಲ್ಲಿ ನಾವು ಭಾಗಿಯಾಗಿದ್ದೀವಿ. ಇದಕ್ಕೆ ತಾವು ಕೂಡ ಒಂದು ನಮ್ಮ ಜೊತೆಗೆ ಸ್ಪಂದಿಸಿ ಅಂತೇಳಿ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬಂದರೆ ಇರುತ್ತೆ.